ನಮಸ್ಕಾರ, ನನ್ನ ಹೆಸರು ಜೋಯಾ. ತೆರೇಸಾ ಪಾತ್ರೆಯನ್ನು ಮಾಡುತ್ತೇನೆ.
ನಮಸ್ತೆ, ನಾನು ಸ್ನೇಹ ಕಾಂಬ್ಳೆ. ನಾನು 6ನೇ ತರಗತಿ ವಿದ್ಯಾರ್ಥಿನಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಪಾತ್ರವನ್ನು ಮಾಡುತ್ತಿದ್ದೇನೆ.
ನಮಸ್ಕಾರ, ನಾನು ಸ್ಫೂರ್ತಿ ಹೊಸ್ಮನಿ. ನಾನು 6ನೇ ತರಗತಿಯ ವಿದ್ಯಾರ್ಥಿನಿ. ನಾನು ರಾಣಿ ಅಬ್ಬಕ್ಕದೇವಿ ಪಾತ್ರ ಮಾಡುತ್ತೇನೆ.
ನಮಸ್ಕಾರ, ನಾನು ಸೃಷ್ಟಿ ಆನಂದ್ ಕಾಂಬ್ಳೆ. ನಾನು 6ನೇ ತರಗತಿ. ನಾನು ಶಕುಂತಲಾ ಪಾತ್ರ ಮಾಡುತ್ತೇನೆ.
ನನ್ನ ಹೆಸರು ಅಮೃತ ಬಸವರಾಜ್ ಬಿರಾದಾರ್. ನಾನು 6ನೇ ತರಗತಿಯ ವಿದ್ಯಾರ್ಥಿನಿ. ನಾನು ಈಗ ಭಾರತ್ ಮಾತೆಯ ಪಾತ್ರ ಮಾಡುತ್ತೇನೆ.
ನಮಸ್ಕಾರ, ನನ್ನ ಹೆಸರು ಸಮೃದ್ಧಿ ಸಿದ್ದಪ್ಪ ಬಾಸ್ಮಿ. ನಾನು ಈಗ ಮುಕ್ತಾಯಕ್ಕ ಪಾತ್ರ ಮಾಡುತ್ತೇನೆ.
ನಮಸ್ತೆ, ನನ್ನ ಹೆಸರು ವಾಣಿ ಅಮ್ಗೋಂಡ್ ಕಾಂಬ್ಳೆ. ನಾನು ಈಗ ಒನಕೆ ಓಬವ್ವ ಪಾತ್ರವನ್ನು ಮಾಡುತ್ತೇನೆ.
ನಮಸ್ಕಾರ, ನನ್ನ ಹೆಸರು ಸುಷ್ಮಿತಾ ಪರಶುರಾಮ್ ಹೊಸ್ಮನಿ. ನಾನು ಸಾವಿತ್ರಿಬಾಯಿ ಫುಲೆ ಪಾತ್ರವನ್ನು ಮಾಡುತ್ತಿದ್ದೇನೆ.
ನಮಸ್ತೆ, ನನ್ನ ಹೆಸರು ಪ್ರಾರ್ಥನಾ ಸುಭಾಷ್ ಕಾಂಬ್ಳೆ. ನಾನು ಸಾಲುಮರದ ತಿಮ್ಮಕ್ಕ ಪಾತ್ರವನ್ನು ಮಾಡುತ್ತೇನೆ. ನಮಸ್ಕಾರ, ನಾನು ಕಿತ್ತೂರು ರಾಣಿ ಚೆನ್ನಮ್ಮನ ಪಾತ್ರವನ್ನು ಮಾಡುತ್ತೇನೆ. ನನ್ನ ಹೆಸರು ಅಂಜಲಿ ಗುರುಪಾತ್ ಲಾಲಿ.
ನಾನು ಶಾಕುಂತಲಾ. ಸಖಿ, ನನ್ನ ಸ್ವಾಮಿ ದುಷ್ಯಂತ ಮಹಾರಾಜ ಬರುತ್ತೇನೆ ಎಂದು ಹೇಳಿ ತಿಂಗಳುಗಳೇ ಕಳೆದವು. ಆದರೆ ಆ ನನ್ನ ಪ್ರಿಯತಮ ಇನ್ನೂ ಬರಲಿಲ್ಲ. ನೋಡಿಲ್ಲಿ, ಅವರು ಕೊಟ್ಟಿರುವ ಉಂಗುರವನ್ನೇ ನೋಡುತ್ತಾ ನಾನು ಕಾಲ ಕಳೆದಿರುವೆ.
ನಮಸ್ತೆ, ನಾನು ಸಾವಿತ್ರಿಬಾಯಿ ಫುಲೆ, ಭಾರತದ ಮೊಟ್ಟ ಮೊದಲ ಶಿಕ್ಷಕಿ. ಶಿಕ್ಷಣವು ಜಗತ್ತಿನಲ್ಲಿ ಬದಲಾಯಿಸಲು ನೀವು ಬಳಸಬಹುದಾದ ಅತ್ಯಂತ ಶಕ್ತಿಶಾಲಿ ಅಸ್ತ್ರವಾಗಿದೆ. ಧನ್ಯವಾದಗಳು.
ನಮಸ್ತೆ, ನಾನು ಸಾಲು ಮರದ ತಿಮ್ಮಕ್ಕ. ನಾನು ನೂರಾರು ಗಿಡ ಮರಗಳನ್ನು ನನ್ನ ಮಕ್ಕಳಂತೆಯೇ ಪೋಷಿಸಿದ್ದೇನೆ, ಬೆಳೆಸಿದ್ದೇನೆ. ಇದಕ್ಕೆ ನೀವು ಕೂಡ ಗಿಡಗಳನ್ನು ಬೆಳೆಸಿರಿ. ಧನ್ಯವಾದ.
ನಮಸ್ಕಾರ, ನಾನು ಮುಕ್ತಾಯಕ್ಕ. ಜ್ಞಾನ ಮೂಲ ಗುರು ಸರ್ವೆಂಬೆನು, ಐಶ್ವರ್ಯ ಮೂಲ ಲಿಂಗಾರ್ಚನೆ ಎಂಬೆನು, ಮೋಕ್ಷ ಘಟ ಸಂತೃಪ್ತಿ ಎಂಬೆನು, ಅಜಗನ ಲಿಂಗವೇ. ಧನ್ಯವಾದ.
ನಾನು ಒನಕೆ ಓಬವ್ವ. ಹೈದರ ಸೈನ್ಯ ನಮ್ಮ ಕೋಟೆಯನ್ನು ಮುತ್ತಿಗೆ ಹಾಕಿದೆ. ಹೋಗಿ ನನ್ನ ಕಹಳೆಯನ್ನು ಊದು. ಧನ್ಯವಾದ. ನಮಸ್ತೆ, ನಾನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಈ ದೇಶ ನನ್ನ ಪ್ರಾಣ, ನನ್ನ ಮಾನ. ಇದು ಪುಣ್ಯಭೂಮಿ, ನನ್ನ ಕರ್ಮಭೂಮಿ. ಎಂದಿಗೂ ಈ ಝಾನ್ಸಿ ರಾಣಿ ಈ ದೇಶವನ್ನು ಬಿಟ್ಟುಕೊಡುವುದಿಲ್ಲ. ಹೇ ಪಿರಂಗಿಗಳೇ, ಈ ದೇಶ ಬಿಟ್ಟು ತೊಲಗಿರಿ. ಇಲ್ಲದಿದ್ದರೆ ಈ ಝಾನ್ಸಿ ರಾಣಿ ರುದ್ರಾವತಾರ ತೋರಬೇಕಾಗುತ್ತದೆ. ಹರ ಹರ ಮಹಾದೇವ್.
ಕಿತ್ತೂರು ರಾಣಿ ಚೆನ್ನಮ್ಮ. ಕಪ್ಪು ನಾವೇಕೆ ಕೊಡಬೇಕು ನಿಮಗೆ ಕಪ್ಪು? ನೀವೇನು ನಮ್ಮ ಒಡ ಹುಟ್ಟಿದವರೇ, ಬಂಧು ಬಳಗ ಈ ದಾನಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪು? ಕಿತ್ತೂರಿನ ನಿಮ್ಮಪ್ಪನ ತಾತ ಮುತ್ತಾತರ ಬೆಳೆಸಿದ ಆಸ್ತಿ, ಕನ್ನಡಿಗರ ಆಸೆ. ಹರ ಹರ ಮಹಾದೇವ. ಜಯವಾಗಲಿ. ಧನ್ಯವಾದ.
ನಮಸ್ಕಾರ, ನಾನು ಮದರ್ ತೆರೇಸಾ.
ಒಳ್ಳೆಯ ಮೀರಿದ ಪೂಜೆ ಇಲ್ಲ.
ಬಿಡ ಬಿಡ.
ನಾನು ರಾಣಿ ಅಬ್ಬಕ್ಕದೇವಿ. ಸಾಕು ನಿಲ್ಲಿಸಿ ವೈಸರಾಯಿ. ಏನು ಈ ಉಳ್ಳಾಳಕ್ಕೆ ನಿಮ್ಮ ನಾಯಿಗಳು ಆಕ್ರಮಣ ಮಾಡುವರೋ? ಓಹೋ, ನಾವೇನು ಹೇಡಿಗಳಲ್ಲ, ಶೌರ್ಯದಿಂದ ಹೋರಾಡುವ ನರಚಂಡಿ ರಾಣಿ ಅಬ್ಬಕ್ಕದೇವಿ. ಜೈ ಸೋಮನಾಥ.
ನಮಸ್ಕಾರ, ನಾನು ಭಾರತ ಮಾತೆ. ಭಾರತದಲ್ಲಿರುವ ಪ್ರಜೆಗಳೆಲ್ಲ ನನ್ನ ಮಕ್ಕಳು.